Welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸಾಸಿವೆ ಚಿತ್ರಾನ್ನ mustard rice. ಬೇಕಾಗಿರುವ ಪದಾರ್ಥ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿನ ತೆಗೆದು ತೊಳೆದು ಅನ್ನ ಮಾಡಿ ಇಟ್ಕೊಳ್ಳೋಣ. ಉದುದ್ರಾಗಬೇಕು, ಚಿತ್ರಾನ್ನಕ್ಕೆ ಯಾವ ಹದ ಬೇಕೋ ಆ ಅನ್ನ ಮಾಡ್ಕೊಂಡ್ರೆ ಸಾಕು. ನಂತರ ಮಸಾಲೆಗೆ ಒಂದು ದೊಡ್ಡ ಬೌಲಷ್ಟು ತೆಂಗಿನಕಾಯಿ, ಜೀರಿಗೆ, ಅರ್ಶಿನ ಪುಡಿ, ಬೆಳ್ಳುಳ್ಳಿ, ನಿಂಬೆಹಣ್ಣು, ಹುಣಸೆಹಣ್ಣು, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು, ನಂತರ ಮಸಾಲೆ, ಉಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ತೆಂಗಿನಕಾಯಿನ ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ನಂತರ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ ಒಂದು 3-4 ಸ್ಪೂನು, ಮತ್ತು ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಹಾಕಿ, ನಂತರ ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ಮತ್ತು ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು 5-6 ಒಣಮೆಣ್ಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಕರಿಬೇವು ಸೊಪ್ಪನ್ನ ಒಂದೆರಡು ಗರಿಯಷ್ಟು ಬಿಡಿಸಾಕೊಳ್ಳಿ. 2 ಗರಿ ಹಾಕಿ 3 ಗರಿ ಹಾಕಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ನೀರು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪನೇ ನೀರು ಹಾಕಿ ಬೇಗ ಫ್ರೈ ಮಾಡ್ಕೋಬೋದು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಮತ್ತು ಒಗ್ಗರಣೆಗೆ ಎಣ್ಣೆ, ಇಂಗು, ಬೆಳ್ಳುಳ್ಳಿ, ಕಡಲೆಬೇಳೆ, ಕಡಲೆ ಬೀಜ, ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ರುಬ್ಬಿಟ್ಕೊಂಡಂಥ ಮಸಾಲೆ. ಈಗ ಒಗ್ಗರಣೆಗೆ ರೆಡಿ ಮಾಡೋಣ. ಬಾಣಲಿ ಕಾಯೋದಕ್ಕೆ ಇಡೋಣ, ಸ್ಟವ್ ಹಚ್ಚಿ. ಅದರಲ್ಲಿರೋ ನೀರನ್ನೆಲ್ಲ ಹೋಗೋ ತನಕ ಸ್ವಲ್ಪ ಬಿಸಿಯಾಗಲಿ. ಸಾಸಿವೆ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಈ ಚಳಿಗಾಲಕ್ಕಂತೂ ತುಂಬಾ ಒಳ್ಳೆಯದು. ಅದಕ್ಕೆ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಎಣ್ಣೆ ಕಾದ ನಂತರ ಸ್ವಲ್ಪ ಇಂಗನ್ನು ಹಾಕಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗಾದರೆ ಸಾಕು ಇಂಗು. ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕಿ ತುಂಬಾ ಬೇಗ ಆಗುತ್ತೆ. ಅನ್ನ ಮಾಡಿ ಇಟ್ಕೊಂಡ್ರಂತೂ ಸಾಸಿವೆ ಚಿತ್ರಾನ್ನ ತುಂಬ ಬೇಗ ಆಗುತ್ತೆ. ಸಾಸಿವೆ ಸಿಡಿಯೋ ತನಕ ಇಡೋಣ. ಸಾಸಿವೆ ಸಿಡಿದ ತಕ್ಷಣ ಬೆಳ್ಳುಳ್ಳಿಯನ್ನು ಹಾಕೋಣ. ರುಬ್ಬೋದಕ್ಕೂ ಬೆಳ್ಳುಳ್ಳಿ ಹಾಕ್ತೀನಿ, ಇದು ಒಗ್ಗರಣೆಗೂ ಬೆಳ್ಳುಳ್ಳಿ ಹಾಕ್ತೀನಿ. ಅಂದರೆ ಶೀತಕ್ಕೆ ಒಳ್ಳೆಯದು ಅಂತ ಬೆಳ್ಳುಳ್ಳಿ ಹಾಕ್ತೀನಿ. ನಂತರ ಕಡಲೆಬೇಳೆ ಮತ್ತು ಕಡಲೆ ಬೀಜ. ಇಷ್ಟು ಕಡಲೆ ಬೀಜ ಸ್ವಲ್ಪ ಫ್ರೈ ಆಗೋ ತನಕ, ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಳೋಣ.
ನೋಡಿ, ಕಡಲೆ ಬೀಜ ಹುರಿದಾದ್ಮೇಲೆ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆಗೆ. ರುಬ್ಬೋದಕ್ಕೂ ಕರಿಬೇವು ಸೊಪ್ಪು ಹಾಕ್ತೀನಿ ಮತ್ತು ಒಗ್ಗರಣೆಗೂ ಹಾಕ್ತೀನಿ. ನಂತರ ರುಬ್ಬಿಟ್ಕೊಂಡಂಥ ಮಸಾಲೆನ ಹಾಕಿ. ಅದನ್ನು ಅಷ್ಟೇ ತುಂಬ ಅದು ನೀರಿನ ಅಂಶ ಹೋಗೋ ತನಕ ಹುರಿತಾ ಇರಿ, ಫ್ರೈ ಮಾಡಿ. ಅದರಲ್ಲಿರೋ ನೀರಿನ ಅಂಶ ಹೋಗಿದೆ ಅಂದಾಗ ಸ್ಟವನ್ನು ಆಫ್ ಮಾಡಿದ್ರೆ ಸಾಕು. ಮಾಮೂಲಿ ಚಿತ್ರಾನ್ನ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಅದಕ್ಕೆ ಈರುಳ್ಳಿ ಹಚ್ಚಬೇಕು, ಟೊಮೆಟೊ ಹಚ್ಚಬೇಕು, ಅಯ್ಯೋ ತುಂಬಾ ಬೋರ್ ಅನಿಸುತ್ತೆ. ಈ ಥರ ಏನಿಲ್ಲ, ಈರುಳ್ಳಿ ಇಲ್ಲ, ಟೊಮೊಟೊ ಇಲ್ಲ, ಏನಿಲ್ಲ, ಬರೀ ಕಾಯಿ ಮತ್ತು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಸಾಸಿವೆ ಮೇಯ್ನಾಗಿ ಸಾಸಿವೆ ಚಿತ್ರಾನ್ನಕ್ಕೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ನೋಡಿ ನೀರಿನ ಅಂಶ ಎಲ್ಲ ಹೋಗಿದೆ. ಈ ಥರ ಆದಮೇಲೆ ಇದಾಗಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿ. ಈಗ ಅನ್ನ ಆರಕ್ಕೆ ಇಟ್ಕೊಂಡಿರ್ತೀವಲ್ಲ, ಅನ್ನ ಮತ್ತು ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕೋಣ ಅನ್ನಕ್ಕೆ. ನಂತರ ನಾವು ಫ್ರೈ ಮಾಡ್ಕೊಂಡಂಥ ಮಸಾಲೆನ ಹಾಕಿ, ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಾಕೊಂಡು ಕಲಿಸ್ಕೊಳ್ಳಿ. ಚಿತ್ರಾನ್ನ ಹೆಂಗೆ ಕಲಿಸ್ತೀವಿ ಆ ಥರ ಕಲಸಿ. ಅಂದರೆ ತುಂಬ ಪ್ರೆಸ್ ಮಾಡಿ ಕಲ್ಸೋಕೆ ಹೋಗ್ಬಿಡಿ, ಅನ್ನ ಎಲ್ಲ ಒಡೆದೋಗುತ್ತೆ. ನಿಧಾನಕ್ಕೆ ಕಲಿಸ್ಕೊಳ್ಳಿ. ಅದು ಚಮಚದಲ್ಲಿ ಆಗಲಿಲ್ಲ ಅಂದರೆ ನೀವು ಕೈಯಲ್ಲೇ ಕಲಿಸ್ಕೊಳ್ಳಿ ನೀಟಾಗಿ. ನೋಡಿ ಈ ಹದಕ್ಕೆ ಬರಬೇಕು. ನೋಡಿ, ಸಾಸಿವೆ ಚಿತ್ರಾನ್ನ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಅದು ಚಳಿಗಾಲಕ್ಕಂತೂ ಸಾಸಿವೆ ಚಿತ್ರಾನ್ನ ಹೇಳಿ ಮಾಡಿಸಿದ್ದು. ಎಲ್ಲ ಸೀಸನಲ್ಲೂ ಮಾಡ್ಬೋದು, ಆದರೆ ಚಳಿಗಾಲಕ್ಕೆ ಎಕ್ಸ್ಪೆಷಲಿ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನೋಡಿ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದಂತೂ ಮರಿಬೇಡಿ. Okay, bye.